ಮೂವಿ ಅಂತೂ ಅಲ್ಟಿಮೇಟ್, ಅದ್ರ ಬಗ್ಗೆ ಏನ್ ಹೇಳ್ತೀರಣ್ಣ?
ಇಲ್ಲ, ಸಿನಿಮಾ ಸಕ್ಸಸ್ ಆಗಿದೆ.
ಆಡಿಯನ್ಸ್
ಈ ರಿಸಲ್ಟ್ಗೋಸ್ಕರ ವೇಟಿಂಗ್ ಅಲ್ಲಿ ಇದ್ವಿ, ಬಟ್ ಕಾನ್ಫಿಡೆಂಟ್ ಆಗೇ ಇದ್ವಿ. ಚಿಕ್ಕಣ್ಣವ್ರಿಗೆ ಒಂದ್ ಕಡೆ ಭಯ ಇತ್ತು, ಯಾಕಂದ್ರೆ ಮೊದಲನೇ ಹೆಜ್ಜೆ ಹೀರೋ ಆಗಿ ಜನ ಹೆಂಗ್ ಕೈ ಹಿಡಿತಾರೆ ಅಂತ. ಆ ಕೈ ಹಿಡಿಯೋದಲ್ಲ, ಚಿಕ್ಕಣ್ಣನ ಕೈ ಹಿಡಿದು ಎಳ್ಕೊಂಡು ತಬ್ಕೊಬಿಟ್ಟಿದ್ದಾರೆ ಇವತ್ತು ಜನ. ಯಾಕಂದ್ರೆ ಅಷ್ಟ ಅದ್ಭುತವಾಗಿ ಈಚ್ ಅಂಡ್ ಎವ್ರಿ ಸೀನ್ ನಾವು ಒಂದಷ್ಟು ಈ ಜಾಗದಲ್ಲಿ ಜನ ಎಂಜಾಯ್ ಮಾಡ್ತಾರೆ ಅನ್ಕೊಂಡಿದ್ವಿ, ಬಟ್ ಅದನ್ನ ಮೀರಿ ಪ್ರತಿಯೊಂದು ಸೀನು ಜನ ಎಂಜಾಯ್ ಮಾಡ್ತಿದ್ದಾರೆ. ಫೀಲ್ ಆಗೋ ಸೀನಲ್ಲೂ ಜನ ಫೀಲ್ ಮಾಡ್ತಿದ್ದಾರೆ ತುಂಬಾನೇ. ಸೊ ಎಲ್ಲನೂ ಒಂದೇ ಒಂದು ಸೀನು ಕೂಡ ಮಿಸ್ ಹೊಡೆದಿಲ್ಲ ಎಲ್ಲೂ ಇಡೀ ಸಿನಿಮಾದಲ್ಲಿ. ಅದು ತುಂಬಾ ಖುಷಿ ಕೊಡ್ತಿದೆ. ಆಮೇಲೆ ಇನ್ನೊಂದು ಖುಷಿ ಆಗಿದೆ ಏನಂದ್ರೆ, ಒಂದು ವರ್ಗ ಅಂತಲ್ಲ, ಯೂತ್ಸ್, ಫ್ಯಾಮಿಲಿ, ಮಕ್ಕಳು ಪ್ರತಿಯೊಬ್ಬರು ಎಂಜಾಯ್ ಮಾಡ್ತಿದ್ದಾರೆ. ಅವರೆಲ್ಲರೂ ತಲೆಯಲ್ಲಿ ಇಟ್ಕೊಂಡೇ ಈ ಸಿನಿಮಾ ಮಾಡಿದ್ವಿ. ಅದು ನಮಗೆ ತುಂಬಾ ಖುಷಿ ಕೊಡ್ತಾ ಇದೆ.
ಕಾಮಿಡಿ ಇದೆ, ಸಾಂಗ್ಸ್ ಇದೆ, ಫೈಟ್ಸ್ ಇದೆ, ಎಲ್ಲಾನು ಸೂಪರ್. ಅಂದ್ರೆ ಆಡಿಯನ್ಸ್ ಎಲ್ಲ ಚೆನ್ನಾಗಿದೆ ಅಂತ ಹೇಳ್ತಿದ್ದಾರೆ, ಅದ್ರ ಬಗ್ಗೆ.
ಇಲ್ಲ, ಅದಲ್ವಾ ಅಲ್ಟಿಮೇಟ್. ಅಲ್ಟಿಮೇಟ್ ಅನ್ನೋದು ಆಸ್ ಎ ಡೈರೆಕ್ಟರ್ ನನ್ಗೆ ಜನ ಇಷ್ಟಪಡ್ಬೇಕು. ಆಮೇಲೆ ಚಿಕ್ಕಣ್ಣವ್ರು ದೊಡ್ಡ ಸ್ಟಾರ್ ಆಗಿ ಉಳ್ಕೋಬೇಕು ಇಂಡಸ್ಟ್ರಿಲಿ ಅನ್ನೋದು ನಮ್ಮೆಲ್ಲರ ಹೆಗಲ ಮೇಲೆ, ನಮ್ಮ ಪ್ರೊಡಕ್ಷನ್ ಆಗಿರ್ಬೋದು ನಮ್ಗಾಗ್ಲಿ ಎಲ್ಲರೂ ಅದು ಹೆಗಲ ಮೇಲೆ ಇದ್ದಂತ ದೊಡ್ಡ ಜವಾಬ್ದಾರಿ. ಆ ಭಾರನ ಇವತ್ತು ಜನ ಇಷ್ಟು ದಿನ ನಾವು ಹತ್ತಿದ್ವಿ ಥಿಯೇಟರ್ 26 ವರೆಗೂ ನಮ್ದು 26 ಮೇಲೆ ಜನಗಳದು ನಮ್ಮ ಮೇಲಿದ್ದ ಭಾರನ ಜನ ಇಳಿಸಿದಾರೆ. ಚಿಕ್ಕಣ್ಣನ ಜನ ಅವ್ರ ಹೆಗಲ ಮೇಲೆ ಹೊತ್ಕೊಂಡಿದ್ದಾರೆ ಇವತ್ತು. ಹಂಗೆ ಹೊತ್ಕೊಂಡು ಹೋಗ್ಲಿ ಚಿಕ್ಕಣ್ಣ, ಇನ್ನು ಮುಂದೆ ಇನ್ನೂ ಒಳ್ಳೊಳ್ಳೆ ಸಿನಿಮಾ ಜನಕ್ಕೆ ಇಷ್ಟು ವರ್ಷದಿಂದ ರಂಜಿಸ್ಕೊಂಡ್ ಬಂದಿದ್ದಾರೆ, ಹೀರೋ ಆಗಿ ರಂಜಿಸ್ತಾ ಇದಾರೆ ಇವತ್ತು. ಜನ ಅದನ್ನ ರಿಸೀವ್ ಮಾಡ್ಕೊಂಡು ಇನ್ನು ಮುಂದೆ ಹೀರೋ ಆಗಿ ಒಳ್ಳೊಳ್ಳೆ ಕಾಮಿಡಿ ಮೂವೀಸ್ ಜನನ ನಗಿಸ್ತಾ ಇರ್ಲಿ, ಯಾವಾಗಲೂ ಜನ ಇದೇ ತರ ಬಂದು ನಗ್ತಾ ಇರ್ಲಿ ಅಂತ ಹೇಳ್ಬೋದು.
ಅಣ್ಣ ಫೈನಲ್
ಸರ್, ಆಗ್ಲೇ ಕಚಪಡೆ ಬಂದು ಸಿನಿಮಾ ನೋಡಿದ್ರು, ಮಿಕ್ಕಿದವ್ರು ಯಾರ ಯಾವ ಸ್ಟಾರ್ಸ್ ನೋಡ್ತೀರ ಅಂತ ಹೇಳಿದ್ರ?
ಇಲ್ಲ, ಆಲ್ಮೋಸ್ಟ್ ಇಡೀ ಚಿತ್ರರಂಗದ ಎಲ್ಲಾ ಸೆಲೆಬ್ರಿಟೀಸ್ ಚಿಕ್ಕಣ್ಣಂಗೆ ಬೆನ್ನೆಲುಬಾಗಿ ನಿಂತ್ಕೊಂಡ್ರು. ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ತುಂಬಾ ಜನ ಬೈಟ್ಸ್ ಕೊಟ್ಟಿದ್ದಾರೆ. ಎಲ್ಲ ಸ್ಟಾರ್ಸ್ ಒಬ್ರು ಮಿಸ್ ಆಗಿಲ್ಲ. ಆಲ್ಮೋಸ್ಟ್ ಎಲ್ಲಾ ಸ್ಟಾರ್ಸ್ ಚಿಕ್ಕಣ್ಣವ್ರಿಗೆ ಬೆನ್ ತಟ್ಟಿದ್ದಾರೆ. ಅದು ಒಂದು ಪ್ರಮೋಷನ್ ತುಂಬಾನೇ ಹೆಲ್ಪ್ ಆಯ್ತು. ಇವತ್ತು ಜನ ಏನ್ ಬೆನ್ ತಟ್ತಿದಾರೆ ಅದು ಅದಕ್ಕಿನ್ನ ದೊಡ್ಡದು. ಪ್ರತಿಯೊಬ್ರು ಅವರೆಲ್ಲ ಬೆನ್ ತಟ್ಟಿದಕ್ಕೆ ಇವತ್ತು ಜನ ಬೆನ್ ತಟ್ಟೋದಕ್ಕೆ ನಮ್ಗೆ ಸಹಾಯ ಆಯ್ತು. ಇಲ್ಲಾಂದ್ರೆ ಜನಗಳಿಗೆ ಅಷ್ಟು ರೀಚ್ ಆಗ್ತಿರ್ಲಿಲ್ಲ ನಾವು. ಇನ್ನು ಒಂದಷ್ಟು ಜನ ಇವತ್ತು ಅಭಿ ಅವ್ರು ಬಂದ್ ನೋಡ್ರು, ಧನ್ವೀರ್ ಅವ್ರು ಬಂದ್ ನೋಡ್ರು, ಪ್ರಜ್ವಲ್ ಅವರು, ಅವ್ರ ಬ್ರದರ್ ಎಲ್ಲರೂ ಬಂದು ಇವತ್ತು ಸಿನಿಮಾ ನೋಡಿ ತುಂಬಾನೇ ಖುಷಿ ಪಟ್ರು. ಮತ್ತೆ ಈಗ ಆದಷ್ಟು ಬೇಗ ಇನ್ನು ಮೋಸ್ಟ್ಲಿ 30th or 31st celebrity show ಮಾಡ್ಬೇಕು ಅಂತ ಪ್ಲಾನ್ ಮಾಡಿದೀವಿ. ಅವತ್ತು ಚಿತ್ರರಂಗದ ಎಲ್ಲಾ ಕಲಾವಿದರುಗಳು ಅವತ್ತು ಬರ್ತಾರೆ. ಅದಿನ್ನೂ ನಾವು ನಮ್ಮ ಪ್ರೊಡ್ಯೂಸರ್ ಮಾತುಕತೆ ಇದೆ. ಯಾವ ಅದಾದ್ರೆ ನಿಮ್ಗೆಲ್ಲ ಹೇಳಬೇಕಲ್ಲ, ನಿಮ್ಗೆಲ್ಲ ಹೇಳೇ ಹೇಳ್ತೀವಿ. ಜನ ರಿಸೀವ್ ಮಾಡ್ಕೊಂಡಿಲ್ಲ, ಅದು ನನಗೆ ಜನಗಳಿಗೆ ತುಂಬಾನೇ ಧನ್ಯವಾದಗಳು. ನೀವು ಈ ತರ ಸಪೋರ್ಟ್ ಮಾಡ್ರೆ, ಈ ತರ ಬೆಂತಟ್ರೆ ಯಾವತ್ತು ಒಂದು ಒಳ್ಳೆ ಸ್ಕ್ರಿಪ್ಟ್ ಇಟ್ಕೊಂಡು ಒಂದು ಒಳ್ಳೆ ಸಿನಿಮಾ ಮಾಡೇ ಮಾಡ್ತೀವಿ. ಖಂಡಿತವಾಗ್ಲೂ ನಿಮ್ಗೆ ಮನೋರಂಜನೆ ನೀಡೇ ನೀಡ್ತೀವಿ. ನೀವು ಕೊಟ್ಟಿರೋ ದುಡ್ಡಿಗೆ ಡಬಲ್ ಅಲ್ಲ ತ್ರಿಬಲ್ ಅಲ್ಲ 10 ಪಟ್ಟು ನಿಮ್ಗೆ ರಂಜಿಸ್ತೀವಿ. ನೀವು ಇದೇ ತರ ಯಾವಾಗ್ಲೂ ನಮ್ಗೆ ಬೆನ್ ತಟ್ತಾರೆ, ಸಪೋರ್ಟಿವ್ ಆಗಿ ನಿಂತ್ಕೊಳ್ತೀರಿ.
ಅಣ್ಣ, ನಿಮ್ ಇನ್ನೊಂದು ನಿಮ್ಮ I love you ಅಂತ ಒಂದು ತೋರಿಸ್ತಾರಲ್ಲ, ಆ ಥಾಟ್ ಹೆಂಗ್ ಬಂತು ಅಂತ?
ಆಕ್ಚುಲಿ ಏನಂದ್ರೆ
ಇಲ್ಲ, ಸಖತ್ ಐಡಿಯಾ ಅಣ್ಣ ಅದು.
ಸಖತ್ ಐಡಿಯಾ.
ಅಲ್ಲ, ಸುಮಾರು ಅದು ತುಂಬಾನೇ ಇಷ್ಟಪಟ್ಟರು. ಆಕ್ಚುಲಿ ಅದು ಒಂದು ಕಾಮಿಡಿ ಸಿನಿಮಾ ಲವ್ ಸ್ಟೋರೀಸ್ ಅಲ್ಲಿ ಬರೋಂತ ಲವ್ ಸ್ಟೋರಿ ಮೂವೀಸ್ ಗಳಲ್ಲಿ ಬರ್ಬೇಕಾದಂತ ಎಪಿಸೋಡ್. ಆಕ್ಚುಲಿ ನಾನು ದಿಲ್ವಾಲ ಮಾಡುವಾಗ್ಲೂ ಕೂಡ ಆ ತರ ಒಂದು ಸೀನ್ ಮಾಡಿದ್ದೆ. ರಾಧಿಕಾ ಪಂಡಿತ್ ಅವರು ಒಂದು ಮೇಲ್ಗಡೆ ಅಟ್ ಮೇಲೆ ನಿಂತ್ಕೊಂಡು ನೋಡಿದಾಗ ಅವನು ಟ್ರ್ಯಾಕ್ಟರ್ ಅಲ್ಲಿ ಇಡೀ ದೊಡ್ಡ ಗದ್ದೆಯಲ್ಲಿ I love ಅಂತ ಓಡಿಸಿರ್ತಾನೆ ದಿಲ್ವಾಲದಲ್ಲಿ, ಅದ್ ನೆನ್ಪಿರ್ಬೋದು ನಿಮ್ಗೆ.
ಹೌದು.
ಸೊ ಅವ್ನು ಏನು ಗಾಡಿ ಓಡಿಸಂತ ನೋಡಿದ್ರೆ ಟ್ರ್ಯಾಕ್ಟರ್ ಅಲ್ಲಿ I love you ಅಂತ ಹುಟ್ಟು ಹೋಗಿರ್ತಾನೆ, ಅದು ನೋಡಿದ್ದ ಫೀಲ್ ಇರ್ತದೆ. ಸೊ ಅದೊಂದು ಥಾಟ್ ಪ್ರೋಸೆಸ್ ನಮ್ಮ ತಲೆಯಲ್ಲಿ ರನ್ ಆಗ್ತಾ ಇತ್ತು. ಸೊ ಹಂಗಾಗಿ ಇಲ್ಲಿ ಅದನ್ನು ತುಂಬಾನೇ ಚೆನ್ನಾಗಿ ಎಂಜಾಯ್ ಮಾಡಿದ್ರು.
ಹೌದು.
ಹಳ್ಳಿಲಿ ಈ ತರವನು ಲವ್ ಪ್ರಪೋಸ್ ಮಾಡ್ಬೋದು, ಒಂದ್ ಬೇರೆ ತರ ಫ್ಯಾಂಟಸಿಲಿ ಅಂತ ಅನ್ನಿಸ್ತು.
ಅಣ್ಣ, ಈಗ ಅಧ್ಯಕ್ಷರದ್ದು ಒಂದು ಟ್ವಿಸ್ಟ್ ಕೊಡ್ತೀರಾ, ಸೊ ಇದ್ರ ಬಗ್ಗೆ, ಸೊ ಅದಕ್ಕೆ ಏನ್ ಹೇಳ್ತೀರಾ ಅಂತ? ಇವ್ರು ಬರ್ತಾರೆ, ಶರಣ ಅವ್ರು ಬರ್ತಾರೆ
ಇಲ್ಲ, ಆಬ್ವಿಯಸ್ಲಿ upadhyaksha
ನಾವು ಗೆಸ್ ಮಾಡಿರ್ಲಿಲ್ಲ ಅಧ್ಯಕ್ಷರು ಬರ್ತಾರೆ ಅಂತ ಅಂದ್ಬಿಟ್ಟು. ಒಳ್ಳೆ ಟ್ವಿಸ್ಟ್ ಕೊಟ್ಟಿದ್ದೀರಾ ಎಂಡಲ್ಲಿ.
ಇಲ್ಲ, upadhyaksha ಇರ್ಬೇಕಾದ್ರೆ ಅಲ್ಲಿ ಅಧ್ಯಕ್ಷ ಬರ್ಲೇಬೇಕು, ಅಧ್ಯಕ್ಷ ಅಲ್ಲಿ ಇರ್ತಾರಲ್ಲ upadhyaksha ಇರ್ಲೇಬೇಕು. ಸೊ ಇದು ಅಧ್ಯಕ್ಷ ಸೀಕ್ವೆಲ್ ಆಗಿದ್ರಿಂದ ಶರಣ್ ಅವ್ರನ್ನ ಜನ ಎಕ್ಸ್ಪೆಕ್ಟ್ ಮಾಡೋದ್ರಲ್ಲಿ ಡೌಟ್ ಎಲ್ಲ ಎಕ್ಸ್ಪೆಕ್ಟ್ ಮಾಡ್ತಾರೆ. ಆಮೇಲೆ ಮೋರ್ ಓವರ್ ನಾವು ಟ್ರೈಲರ್ ಆಲ್ರೆಡಿ ಅದು ರಿವೀಲ್ ಮಾಡಿದ್ವಿ ಶರಣ್ ಅವರು ಆಕ್ಟ್ ಮಾಡಿದ್ದಾರೆ ಅಂತ. ಆದ್ರೆ ಇವತ್ತು ಆಡಿಯನ್ಸ್ ಎಲ್ಲಿ ಬರ್ತಾರೆ, ಎಲ್ರಿಗೂ ಗೊತ್ತು ಶರಣ್ ಅವ್ರು ಬರ್ತಾರೆ, ಎಲ್ಲಿ ಬರ್ತಾರೆ, ಎಲ್ಲಿ ಬರ್ತಾರೆ ಅಂತ. ಆದ್ರೆ ಒಂದಷ್ಟು ಕಡೆ ಬರ್ತಾರೆ ಅಂತ ಅನ್ಕೊಂಡ್ರು. ಆದ್ರೆ ಅನ್ಎಕ್ಸ್ಪೆಕ್ಟೆಡ್ ಜಾಗದಲ್ಲಿ ಅವ್ರು ಬರ್ತಾರೆ, ಅಲ್ಲಿಂದ ಬೇರೆ ಒಂದು ಫೀಲ್ ಜನ ಎಂಜಾಯ್ ಮಾಡ್ತಿದ್ದಾರೆ.
ಅನ್ಕೊಂಡ್ವಿ, ಹೌದು. ಓಕೆ, ಅಣ್ಣ, ಅಲ್ಲಿ ಎಮೋಷನ್ ಸೀನ್ ಇಟ್ಟಿದ್ದೀರಾ ಹೊಸ ಚಿಕ್ಕಣ್ಣವ್ರದ್ದು ಮತ್ತೆ ಹೀರೋಯಿನ್. ಸೊ ಆ ಸೀನ್ ಬಗ್ಗೆ ಒಂದೇ ಒಂದು ತುಣುಕು.
ಅದು ಆಕ್ಚುಲಿ ಹೇಳ್ಬೇಕಂದ್ರೆ ಸ್ಪಾಟ್ ಅಲ್ಲಿ ಇಂಪ್ರೂವೈಸ್ ಆದಂತ ಸೀನು. ನಾನು ಚಿಕ್ಕಣ್ಣ ಹಿಂಗೆ ನೋಡ್ತಿದ್ವಿ, ಇಡೀ ಸಿನಿಮಾ ನಗು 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 ಫನ್ ಹೋಗ್ತಾ ಇದೆ. ಒಂದಷ್ಟು ಏನಾದ್ರು ಫೀಲ್ ಬೇಕು, ಫೀಲ್ ಕೊಡೋಣ, ಒಂದಷ್ಟು ಎಮೋಷನ್ ಕೊಡೋಣ. ಯಾಕಂದ್ರೆ ಏನೇ ನಗ್ಸಿದ್ರು, ಏನೇ ಆಕ್ಷನ್ ಮೂವಿ ಬಂದು ಬರೀ ಫೈಟ್ ಮಾಡ್ತಿದ್ರು ಆಗಲ್ಲ, ಇಲ್ಲ ಬರೀ ಕಾಮಿಡಿ ಅನ್ಬಿಟ್ಟು ಬರೀ ನಗಿಸ್ತಿದ್ರು ಆಗಲ್ಲ. ಅಲ್ಲೊಂದು ಒಳ್ಳೆ ಕತೆ ಬೇಕು, ಅಲ್ಲೊಂದು ಕ್ಯೂಟ್ ಲವ್ ಸ್ಟೋರಿ ಬೇಕು, ಒಂದು ಪೇರೆಂಟ್ಸ್ ಎಮೋಷನ್ ಬೇಕು. ಸೊ ಆ ತರ ಇದ್ದಾಗ ಒಂದಷ್ಟು ಲವ್ ಎಪಿಸೋಡ್ಸ್ ನ, ಎಮೋಷನ್ ಫೀಲ್ ನ ನೆಕ್ಸ್ಟ್ ಲೆವೆಲ್ ಬರೆಯೋಣ ಅಂತ ಅನ್ನಿಸ್ತು. ಅದು ಸ್ಪಾಟ್ ಅಲ್ಲೇ ಬರ್ದು ಅಲ್ಲೇನೆ ಶೂಟ್ ಮಾಡಿದ್ವಿ ನಾವು. ಅದು ಇವತ್ತು ನೆಕ್ಸ್ಟ್ ಲೆವೆಲ್ ಜನ ಫೀಲ್ ಮಾಡ್ತಾರೆ. ಚಿಕ್ಕಣ್ಣ ಕಣ್ಣಲ್ಲಿ ತುಂಬಿಟ್ರೆ ಪಬ್ಲಿಕ್ ಕಣ್ಣಲ್ಲಿ ನೀರು ತುಂಬ್ಕೊಳ್ತಾರೆ, ಅಷ್ಟು ಚೆನ್ನಾಗಿ ಫೀಲ್ ಮಾಡ್ತಾರೆ.
ಹೌದೌದು.
ಆಮೇಲೆ ಆ ಡೈಲಾಗ್ ಥಿಯೇಟರ್ ಅಲ್ಲಿ ವಿಷಲ್ ಹೊಡಿತಾ ಇದ್ದಾರೆ. ಅಂದ್ರೆ ಲವ್ ಫೀಲ್ ಹುಡುಗರಿಗೆ ಇವತ್ತು ಗೊತ್ತಾಗತ್ತಲ್ಲ, ಅವ್ರ ಪ್ಯಾಸ್, ಅವ್ರ ಗರ್ಲ್ ಫ್ರೆಂಡ್ ನ ಕಳ್ಕೊಂಡಿರೋದು, ಇಲ್ಲ ಹಿಂದಿನ ಕ್ರಶ್, ಬ್ರೇಕಪ್, ಎನಿಥಿಂಗ್, ಅವ್ರು ಅದನ್ನ ಎಂಜಾಯ್ ಮಾಡ್ತಿದ್ದಾರೆ.
ಪ್ರತಿ ಒಂದ್ ಸೀನ್, ಪ್ರತಿ ಒಂದ್ ಡೈಲಾಗ್ ಎಕ್ಸ್ಟ್ರಾ ನಡೀರಿ ಇದ್ರ ಬಗ್ಗೆ.
That credit goes to my writer Rajashekhar. Rajashekhar ಅವ್ರು ಆಕ್ಚುಲಿ ಡೈಲಾಗ್, ಆಕ್ಚುಲಿ ನಾನು ಎಲ್ಲ ಸಿನಿಮಾ ನಾನೇ ಡೈಲಾಗ್ ಬರೀತಿದ್ದೆ. ಈ ಸಲ ಫಾರ್ ಚೇಂಜ್ ರಾಜಶೇಖರ್ ಅವರು ಒಳ್ಳೆ ರೈಟರ್, ಅವರು ಕಾಮಿಡಿ ಒಳ್ಳೆ ಸ್ಟ್ರೆಂತ್ ಇತ್ತು, ಅವ್ರು ಅದನ್ನ ಡೈಲಾಗ್ ಟೇಕ್ ಓವರ್ ಮಾಡಿದ್ರು. ನಾನು ಆಸ್ ರೈಟರ್ ಆಗಿರ್ತ ಅಲ್ಲಲ್ಲ ಸ್ಪಾಟ್ ಅಲ್ಲಿ ಒಂದಷ್ಟು ಕರೆಕ್ಷನ್ ಮಾಡಿದ್ರು.
ಹೌದು.
99% ರಾಜಶೇಖರ್ ಅವ್ರಿಗೆ ಆ ಕ್ರೆಡಿಟ್ ಸಿಗ್ಬೇಕು.
ಓಕೆ, thank you ಅಣ್ಣ.
All the best, all the best your movie ಅಣ್ಣ.
All the best. Okay ಅಣ್ಣ, thank you.
Grand success ಆಗ್ಲಿ. Thank you.
Thank you.